ನಿಜಶರಣ ಅಂಬಿಗ ಚೌಡಯ್ಯನವರಿಗೆ, ನಿಜಶರಣ ಅಂಬಿಗ ಚೌಡಯ್ಯನವರಿಗೆ.
ಜಿಲ್ಲಾಧಿಕಾರಿಗಳಿಗೆ ಶ್ರೇಷ್ಠ ಸಿದ್ದರಾಮಯ್ಯನವರು ಅವರಿಗೆ ಪ್ರಶಸ್ತಿನ ಕೊಟ್ಟಿದ್ದಾರೆ. ಅದೇ ರೀತಿ ತಾಲೂಕು ತಾಲೂಕಿನ ತಹಸೀಲ್ದಾರರಿಗೂ ಸಹ ನಮ್ಮ ಒಂದು ಈ ಒಂದು ಶಕ್ತಿ ಅವ್ರಿಗೂ ಸಿಕ್ಕಲಿ. ಮತ್ತೆ ಅಂಬಿಗರ ಚೌಡಯ್ಯನವರು ಇವರಿಗೆ ಯಾವತ್ತೂ ಆಶೀರ್ವಾದನ ಭಗವಂತ ಕರು- ಕರುಣಿಸಲಿ. ಇನ್ನೂ ಇವರು ಇರೋ ದಿವಸ ಅವರಿಗೆ ದೇವರು ಶಕ್ತಿ ಕೊಡಲಿ ಅಂತ ಈ ಸಂದರ್ಭದಲ್ಲಿ ನಮ್ಮ ಸಮಾಜ ಗಂಗಾ ಮತಸ್ಥ ಸಮಾಜದ ಪರವಾಗಿ ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೀವಿ.